ವೈದ್ಯಕೀಯ ಕೋರ್ಸ್ಗಳಿಗೆ ಪ್ರವೇಶ ಪಡೆಯುವ ಉದ್ದೇಶದಿಂದ NTA ನಡೆಸುವ ನೀಟ್ UG ಪರೀಕ್ಷೆ ದೇಶಾದ್ಯಂತ ಯಶಸ್ವಿಯಾಗಿ ನಡೆದಿದೆ. ದೇಶಾದ್ಯಂತ 500 ನಗರಗಳಲ್ಲಿ 5453 ಕೇಂದ್ರಗಳಲ್ಲಿ ನಡೆದ ಪರೀಕ್ಷೆಯಲ್ಲಿ 22 ಲಕ್ಷಕ್ಕೂ ಅಧಿಕ ಮಂದಿ ಪರೀಕ್ಷೆಗೆ ಹಾಜರಾಗಿದ್ದಾರೆ ಅಭ್ಯರ್ಥಿಗಳು. ಮತ್ತು 22 ಲಕ್ಷ ಮಂದಿ ಹಾಜರಾದರೂ ಕೇವಲ 1 ಲಕ್ಷ ಚಿಲ್ಲರೆ ಸೀಟ್ಗಳು ದೇಶದಲ್ಲಿ ಲಭ್ಯ ಇದೆ ವೈದ್ಯಕೀಯ ಸೀಟ್ಗಳು. ಇದರಲ್ಲಿ 1 ಲಕ್ಷಕ್ಕೂ ಅಧಿಕ ಮಂದಿಗೆ ಸೀಟ್ ಸಿಗುತ್ತೆ. ಆಲ್ಮೋಸ್ಟ್ ಒಂದು 20-21 ಲಕ್ಷ ಜನಕ್ಕೆ ವೈದ್ಯಕೀಯ ಸೀಟ್ ಸಿಗಲ್ಲ. ಅದರಲ್ಲಿ ಯಾರು ಟಾಪ್ ರ್ಯಾಂಕಲ್ಲಿ ಬಂದಿದ್ದಾರೆ ಅವ್ರಿಗೆ ಈ ವೈದ್ಯಕೀಯ ಸೀಟ್ ಸಿಗುತ್ತೆ. ವೈದ್ಯಕೀಯ ಸೀಟಲ್ಲಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ವೈದ್ಯಕೀಯ ಸೀಟ್ಗಳಿವೆ ಅಂತಲೇ ಹೇಳ್ಬೋದು. ಈ ಬಾರಿಯ ನೀಟ್ ಪರೀಕ್ಷೆ ಫಿಸಿಕ್ಸ್ ಪೇಪರ್ ತುಂಬ ಟಫ್ ಇತ್ತು ಅಂತ ಹೆಚ್ಚಿನ ಅಭ್ಯರ್ಥಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಫಿಸಿಕ್ಸು ಉಳಿದಂತೆ ಪರೀಕ್ಷೆಗಳು ಎಲ್ಲ ಯಶಸ್ವಿಯಾಗಿ ಆಗಿದೆ. ಕರ್ನಾಟಕದಲ್ಲೂ ಪರೀಕ್ಷೆ ಯಶಸ್ವಿಯಾಗಿ ಮುಗಿದಿದೆ. ಇದು ಅತ್ಯಂತ ಒಂದು ಪ್ರತಿಷ್ಠಿತ ಮತ್ತು ಟಫ್ ಪರೀಕ್ಷೆ ಅಂತಲೇ ಅನ್ಸ್ಕೊಂಡಿದೆ ನೀಟ್ ಪರೀಕ್ಷೆ. ಇದಕ್ಕಾಗಿ 4-5 ಸಲ ಅಟೆಂಪ್ಟ್ ಮಾಡ್ತಾರೆ. ಆದರೆ ಈ ಬಾರಿ ಫಿಸಿಕ್ಸ್ ಪೇಪರು ಸ್ವಲ್ಪ ಟಫ್ ಇತ್ತು ಅಂತ ಹೆಚ್ಚಿನ ಅಭ್ಯರ್ಥಿಗಳು ಅಭಿಪ್ರಾಯಪಟ್ಟಿದ್ದಾರೆ. ನೀಟ್ ಪರೀಕ್ಷೆ ದೇಶಾದ್ಯಂತ ಯಶಸ್ವಿಯಾಗಿ ಅತ್ಯಂತ ಶಾಂತಿಯುತವಾಗಿ ಮುಗಿದಿದೆ. ಈಗ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಾರೆ. NEET 2025. ನೀಟ್ 2025 ಪರೀಕ್ಷೆ ನಡೆದಿದೆ. ದೇಶಾದ್ಯಂತ 500 ಸಿಟಿಗಳಲ್ಲಿ 5,000ಕ್ಕೂ ಹೆಚ್ಚು ಸೆಂಟರ್ಗಳಲ್ಲಿ ನೀಟ್ ಪರೀಕ್ಷೆ. 22 ಲಕ್ಷಕ್ಕಿಂತ ಅಧಿಕ ಮಂದಿ ಅಭ್ಯರ್ಥಿಗಳು ಈ ಬಾರಿಯ ನೀಟ್ ಪರೀಕ್ಷೆಗೆ ಹಾಜರಾಗಿದ್ದಾರೆ. ಆಲ್ಮೋಸ್ಟ್ 1 ಲಕ್ಷ ವೈದ್ಯಕೀಯ ಸೀಟುಗಳಿರೋದು. 22 ಲಕ್ಷಕ್ಕೂ ಅಧಿಕ ಅಭ್ಯರ್ಥಿಗಳು ನೀಟ್ ಪರೀಕ್ಷೆಗೆ ನೋಂದಣಿ ಮಾಡಿ NTA ಪರೀಕ್ಷೆ ದೇಶಾದ್ಯಂತ ನಡೆಸ್ತಾ ಇದೆ. ಇದು ನೀಟ್ ಪರೀಕ್ಷೆ ಬೆಸ್ಟ್. ಎಲ್ಲ ಪಾಲಕರು ಕಾಯ್ತಾ ಇದ್ದಾರೆ.